ಈಶ್ವರ್ ಕಹಾ ಹೈ? ಪರಮಾತ್ಮ ಎಲ್ಲಿದ್ದಾನೆ? ಪ್ರಪಂಚ ಸೋ ಕ್ಯಾ ಹೈ? ಪ್ರಪಂಚ ಅಂದ್ರೆ ಏನು? ಇದರ ಮೂರನ್ನು ವಿಚಾರ ಯಾವಾಗಲೂ ಮಾಡ್ಬೇಕು. ಇವು ಮೂರನ್ನು ವಿಚಾರ ಮಾಡಿದ ಅಂತಂದ್ರ ಮಮಕಾದಿಂದ ಹೆಂಗ ಬಂದನಕಂತಂದ್ರ ಒಂದು ಉದಾಹರಣೆ ಬಸವಣ್ಣವ್ರು ಹೇಳ್ತಾರೆ. ವ್ಯಾಧನೊಂದು ಮೊಲವ ತಂದರೆ ಸಲುವ ಹಾಗಕ್ಕೆ ಬಿಗಿವರಯ್ಯ, ನೆಲವಾದನ ಹೆಣವ ತಂದರೆ ಒಂದು ಅಡಕೆಗೆ ಕಟ್ಟುವರಿಲ್ಲ ಬೆಲೆ ಕೂಡಲ ಸಂಗಮ ದೇವ. ವ್ಯಾಧನೊಂದು ಮೊಲವ ತಂದರೆ ಸಲುವ ಹಾಗಕ್ಕೆ ಬಿಗಿವರಯ್ಯ ಅಂದ್ರ ವ್ಯಾಧ ಅಂತಂದ್ರ ಬೇಡ ಬೇಡ ಶಿಕಾರಿ ಹೊಡಿತಿರ್ತಾನ ಕಾಡಲ್ಲಿ. ಅವನು ಶಿಕಾರಿ ಮಾಡಿಕೊಂಡು ಒಂದು ಮೊಲ ತೊಗೊಂಬನ್ನಪ್ಪ ಅಂತಂದ್ರೆ ಮತ್ತೆಲ್ಲ ನಾಯಿ ಎಲ್ಲ ಕಳ್ಕೊಂಡು ಹೋಗ್ಬಿಟ್ಟಾವು, ಬಾಯಿ ಇಟ್ಕೊಂಡು ಅದನ್ನ ಚಲೋ ತಂಗ ಒಗಾಟಂಗ ಒಂದು ಮೊಲವ ತಂದರೆ ಸಲುವ ಹಾಗಕ್ಕೆ ಬಿಳಿವರಯ್ಯ, ಊಟಕ್ಕೆ ಹಾಕ್ತಾರೆ. ಅದು ಬೆಲೆ. ಆದ ನೆಲವಾದ ಹೆಣವಂದರೆ, ನೆಲವಾದ ಅಂತಂದ್ರ ಭೂಪತಿ, ಜಮೀನ್ದಾರ ಅಂತವನ ಹೆಣ ಅಂತೇಳಿ ಅಂದ್ಕೊಳ್ಳೇನ ಒಂದ್ ಅಡಕೆಗೆ ಕೊಂಬುವರಿಲ್ಲ ಕೂಡಲ ಸಂಗಮ ದೇವ. ಅಡಕಿ ಎಲೆ ಅಡಕೆ ಹಾಕೊಂಡು ಏನ್ ಮಾಡ್ತಾರ? ಅದನ್ನ ನುಂಗ್ತಾರೆ? ನುಂಗಂಗಿಲ್ಲ. ಅದಕ್ಕೆ ಬೆಲೆ ಎಟ್ಟಿರ್ತೈತಿ? ಮೊದಲ್ಯಾಕ ಬರೀ 5 ಪೈಸಾ ಇರ್ತಿತ್ತು ನಾವು ಸಣ್ಣರಿದ್ದಾಗ. ಈಗ ಭಾಳ ಒಂದ್ 2 ರೂಪಾಯಿ. ಅವ ಭೂಪತಿ ಅದಾನ, ಜಮೀನ್ದಾರ ಅದಾನ, ಶ್ರೀಮಂತ ಅದಾನ, ಗೌಡ ಅದಾನ, ದಳಪತಿ ಅದಾನ, ಅಯ್ಯ ರಾಜನ ಇರ್ಲಿ ಯಾನಾರ ಇರ್ಲಿ, ಇರೋ ತನಕ ಅಷ್ಟೇ ಮಂಗಲದಾಯಕ. ಹೋದ ಬಳಿಕ ಎಲ್ಲ ಅಮಂಗಲ. ಹೌದಿಲ್ಲ? ಅವ ನೆಲವಾಳದಂತ ರಾಜ ಸತ್ತಾನಪ್ಪ ಅಂದ್ರೂ ಸಹಿತ ಆ ಹೆಣ ಯಾರ್ಗ 1,000 ರೂಪಾಯಿ ಕೊಡ್ತೀನಿ, ಅವಂದು ಹೆಣ ಕೊಡ್ರಿ ಅಂತಾರೆ. ಆದ್ರ ಒಂದು ಮೊಲ ಸತ್ಯಪ್ಪ ಅಂದ್ರೆ 2,000 3,000 ಅಂತ ಬೆಲೆ ಐತದ. ಆದ್ರೆ ಮನುಷ್ಯನಿಗೆ ಬೆಲೆ ಇಲ್ಲ, ಇರೋ ತನಕ ಅಷ್ಟೇ. ಮಮಕಾರದಿಂದ ಬಂಧನ ಮುಂಟೆ. ಯಾವ್ದಾದ್ರು ದುಃಖ ಐತನಪ್ಪ ಅಂತ ಇಲ್ಲ. ಅದಕ್ಕ ನಾನು ಅಲ್ಲ ನಂದು ಅಲ್ಲ, ಈ ಶರೀರ ನಾನು ಅಲ್ಲ ನಂದು ಅಲ್ಲ.
ನಾ ಯಾರಿದ್ದೇನೆ, ಇದನ್ನು ನೋಡುವಂತ ದೃಷ್ಟ ಇದ್ದೇನೆ, ಇದನ್ನು ನೋಡುವಂತ ಸಾಕ್ಷಿ ಇದ್ದೇನೆ, ನಾನು ಶುದ್ಧ ಚೈತನ್ಯ ಇದ್ದೇನೆ, ನಾನು ಹುಟ್ಟವನಲ್ಲ ಸಾಯವನಲ್ಲ ಅಂತ ಯಾವಾಗ ತಿಳ್ಕೊತಾನ ಆವಾಗ ಬಂಧನದಿಂದ ಮುಕ್ತಿ ಆಗ್ತದೆ. ಇಲ್ಲ ಅಂತಂದ್ರ ಬಂಧನದೊಳಗೇ ಬೀಳತ್. ಒಬ್ಬ ಗುರು, ಸದ್ಗುರು ತನ್ನ ಶಿಷ್ಯರನ್ನು ಕರ್ಕೊಂಡು ವಾಯುವಿಹಾರಕ್ಕಾಗಿ ನದಿ ದಂಡಿಗೆ ಹೊರಟಿದ್ದ. ವಾಯುವಿಹಾರ ಅಂದ್ರ ವಾಕಿಂಗ್ ನಡ್ಕೋತಕ್ಕ ನೋಡು. ಅವಾಗ ಹೋಗುವ ಹೊತ್ನ್ಯಾಗ ಶಿಷ್ಯರು ಅನೇಕ ಮಂದಿ ಇದ್ರು. ಅವಾಗ ಶಿಷ್ಯರು ಅನೇಕ ಮಂದಿ ಇದ್ರು. ಒಬ್ಬ ಮೀನುಗಾರ ಏನ್ ಮಾಡ್ತಿದ್ದ, ಆ ನದಿಗೆ ಬಲೆಯನ್ನು ಹಾಕಿಬಿಟ್ಟಿದ್ದ. ಮೀನು ಬಲೆಯನ್ನು ಹಾಕಿ ಅದನ್ನು ಎಳಿತಾ ಇದ್ದ. ಆ ಬಲೆಯೊಳಗ ನೂರಾರು ಸಾವಿರಾರು ಮೀನುಗಳು ಬರ್ತಿದ್ವು. ಆ ಮೀನುಗಳು ಅದಂಗ ಲಟಪಟ ಲಟಪಟ ಒದ್ದಾಡ್ತಿದ್ವು. ಯಾಕಂದ್ರ ನೀರು ಬಿಡ್ತಪ್ಪ ಅಂದ್ರ ಮೀನ ಸಾಯ್ತೈತಿ. ಹಂಗ ಏ ಹುಡುಗ್ರ ಸುಮ್ಮನೆ ಹಂಗ ಜಿಪುನ್ನಾದಂತ ಮನುಷ್ಯ ದುಡ್ಡು ಹೋಗಕತ್ತಪ್ಪ ಅಂದ್ರ ಅವನು ಸಾಯ್ತಾನ. ಹೌದಿಲ್ಲ? ಮೀನ ನೀರು ಬಿಡ್ತಿ ಅಂದ್ರೆ ಅದು ಸಾಯ್ತಿ. ಹಂಗ ಏನಪ್ಪಾ ಅಂತ ಅಂದ್ರ ಭಗವಂತನ ನಾಮಸ್ಮರಣೆ ಧ್ಯಾನ ವಿಚಾರ ಅನ್ನೋದು ಬಿಟ್ವಪ್ಪ ಅಂದ್ರ ನಾವ್ ಹೆಂಗಪ್ಪ ಅಂತಂದ್ರ ಇದ್ದು ಖಾಲಿ ಆದಂಗ. ಬರೇ ಎಣ್ಣೆ ಗಾಡಿ ಒಳಗ ಇರೋ ತನಕ ನಡಿತೈತಿ. ಗಾಡಿ ಒಳಗ ಎಣ್ಣೆ ಹಾಕ್ತಾರ ಮತ್ತ ಅದನ್ನ ಎಣ್ಣೆ ಹಾಕ್ಸ್ಕೋಬೇಕಿಲ್ಲ, ಹೌದಿಲ್ಲ? ಎಣ್ಣೆ ಹಾಕೋಬೇಕಾದ್ರೆ ಏನ್ ಅರ್ಥ? ಧ್ಯಾನ ಮಾಡು, ಪೂಜೆ ಮಾಡು, ನಾಮಸ್ಮರಣೆ ಮಾಡು, ದಾನ ಧರ್ಮ ಮಾಡು. ಎಣ್ಣೆ ಹಾಕ್ಸ್ಕೊಂಡಂಗ. ಮತ್ ನೀ ಏನು ಎಲ್ಲಾ ಬಿಟ್ಟಪ್ಪ ಅಂದ್ರ ಇದು ಉಪಯೋಗ ಇಲ್ಲ. ಹಂಗ ಮೀನುಗಾರ ಏನ್ ಮಾಡ್ತಿದ್ದಪ್ಪ, ಎಲ್ಲಾ ಮೀನುಗಳನ್ನು ತಗೋ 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 ಒಯ್ತಿದ್ದ. ಆ ಮಹಾತ್ಮರು ಸದ್ಗುರುಗಳು ನೋಡಿದ್ರು, ಮುಂದೊರಟು, ಏನ್ರಿ ಗುರುಜಿ, ನೀವು ಮನುಷ್ಯ ಇಷ್ಟೊಂದು ಮೀನಾ ಸಾಯ ಹೊಡಿತಾನ, ನೀವು ನೋಡಿದ್ರೆ ಹಿಂಸೆ ಮಾಡಬಾರ್ದು ಅಂತೀರಿ, ನೀವು ನೋಡಿದ್ರೆ ಸಾಯ ಹೊಡ್ಯಾಕತ್ತಾನ, ಹೆಂಗ್ರಿ ಇದ್ರ ಸ್ಥಿತಿ ಅನ್ನ. ಈ ಅವರ ಪಾಪ ಪುಣ್ಯ ಅವ್ರ ಹಿಂದಕ್ಕೆ ನಡಿ ಮುಂದಕ್ಕನ್ನ, ನೀ ಯಾಕಂತ ತಿಳಿಯಾಕ ಹಾಕೋತಿ? ನಿನ್ ಕರ್ತವ್ಯ ಏನ? ಧ್ಯಾನ ಮಾಡು, ಭಗವಂತ ನಾಮಸ್ಮರಣೆ ಮಾಡು.
ಆಮೇಲೆ ಮುಂದಾಗೆ ಹೋದ್ರು. ಒಂದ್ ವರ್ಷ ಆಗಿತ್ತನ, ಮತ್ ಹೊಳ್ಳಿ ಬಂದ್ರು. ಅದೇ ಜಾಗ ಒಳಗೆ ಒಂದು ಹಾವು ಅರ್ಜೀವಾಗಿತ್ತು. ಅದಕ್ಕೂ ಸಾವಿರಾರು ಲಕ್ಷಾನುಗಟ್ಟಲೆ ಇರಿವೆಗಳು ಮೆತ್ಕೊಂಡಿದ್ವು. ಅವಾಗ ಗುರುಗಳು ಅಂದ್ರು, ಆಮೇಲೆ ಮೀನ ಹಿಡಿತಿದ್ನಲ್ಲ ಅವನ ನೋಡಿ ಇವ ಈಗ ಹಾವಾಗಿ ಹುಟ್ಟ್ಯಾನ, ಸತ್ತಾನ, ಅವೇನ್ ಮೀನುಗಳು ಇರಿವ್ಯಾಗ ಬಂದಾವು, ಅವನ್ ಹಿಡ್ದಾಗ ಎಳ್ಕೊಂಡ್ ಹೊಂಟ್ಬಿಟ್ಟ. ಅದಕ್ಕ ಮಾಡಿದ್ದನ್ನು ಮಾರಾಯ ಪಾಪ ಕಾರ್ಯಗಳನ್ನು ಮಾಡಬಾರ್ದು. ಆದ್ರೂ ಸಹಿತ ಭಗವದ್ಗೀತೆಯಲ್ಲಿ ಏನ್ ಹೇಳ್ತಾನ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ನೀ ಬೇಕಾದಷ್ಟು ಪಾಪಗಳನ್ನ ಮಾಡು, ದೋಷಗಳನ್ನ ಮಾಡು, ಒಂದು ವೇಳೆ ನನಗೆ ಧ್ಯಾನ ಮಾಡಿದ್ದೀಯ ಆದ್ರೆ, ನನಗೆ ಶರಣಾಗತನಾಗಿ ನೀನಾಗಿದ್ದೆ ಅಂದ್ರೆ ಎಲ್ಲಾ ಪಾಪಗಳಿಂದ ನಿನ್ನ ನಿವೃತ್ತಿ ಮಾಡ್ಕೋತೀನಿ, ತೊಳೆದು ಮುತ್ತನ್ನಂಗ್ ಮಾಡ್ತೀನಿ, ನಿನಗೆ ಬೇಕಾದಂತ ಪಾಪ ಮಾಡತ್ತನ. ಸ್ವಲ್ಪ ತಿಳ್ಕೊಂಡು ಮತ್ತೆ ಪಾಪ ಮಾಡಕ್ ಹೋಗ್ಬೇಡ್ರಿ, ಹಂಗ್ ಮಾಡಕ್ ಹೋಗ್ಬೇಡ್ರಿ, ಅದ್ ತಿಳಿದು ಮಾಡಬಾರ್ದು ಅಂತ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚ. ನಾನು ಶುಚಿರ್ಭೂತನನ್ನಾಗಿ ಮಾಡಿ ನಿನ್ನನ್ನ ಮುಕ್ತನನ್ನಾಗಿ ಮಾಡ್ತೀನಿ ಅಂತ ಹೇಳ್ತಾನ. ಅದಕ್ಕಾಗಿ ಸಮಯನೂ ಭಾಳ ಆಗ್ಯದ, ನಮ್ದು ಟೈಮ್ ಹೋದದ ಪ್ರವಚನದ್ದು. ಇನ್ನು ಗುರೂಜಿ ಅವರು ಬಹಳ ಸವಿಸ್ತಾರವಾಗಿ ನಮ್ಗೆಲ್ಲ ತಿಳಿಸ್ಕೊಡ್ತಾರಂತೇಳಿ ಎರಡು ವಾಕ್ಯ ಪುಷ್ಪಗಳನ್ನ ಶ್ರೀಚರಣಕ್ಕೆ ಅರ್ಪಿಸೋಣ. ಜೈ ಮಂಗಲಂ, ಜೈ ನಮಃ ಪಾರ್ವತೀಶ್ವರ ರಮಾ ಸದ್ಗುರುನಾಥ ಮಹಾರಾಜ್ ಕಿ ಜೈ.
ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಮಹಂ ವಂದೇ ಸಿದ್ಧಾರೂಢ.